ಲೋಕಸಭೆ ಚುನಾವಣೆ ಹೊತ್ತಲ್ಲೇ BJP ಗೆ ಕಾದಿದೆಯಾ ಬಿಗ್ ಶಾಕ್. BJP ಯ ಸಂಸದ Karadi Sanganna ಕಾಂಗ್ರೆಸ್ ಸೇರ್ಪಡೆಯಾಗುವ ಸಾಧ್ಯತೆಗಳಿದಾವೆ. Karadi Sanganna ಅವರಿಗೆ ಟಿಕೆಟ್ ಮಿಸ್ ಆಯಿತು. ಅದಾದ ಮೇಲೆ ಕಾಂಗ್ರೆಸ್ನವರು ಗಾಳ ಹಾಕಿದ್ರು. ಅಲ್ಲಿ ಹಿಟ್ನಾಳ್ ಆಲ್ರೆಡಿ ಅಭ್ಯರ್ಥಿ ಆಗಿದ್ದರಿಂದಾಗಿ ಅವರಿಗೆ ಅವಕಾಶ ಇರಲಿಲ್ಲ. ಬಟ್ ಈಗ ಏಪ್ರಿಲ್ 16ಕ್ಕೆ congress ರ್ಯಾಲಿಯಲ್ಲಿ ಭಾಗಿಯಾಗುವ ಸಾಧ್ಯತೆಗಳಿದಾವೆ. ಸಿಎಂ ಸಿದ್ದರಾಮಯ್ಯ ಜೊತೆ ಮಾತುಕತೆ ನಡೆಸಿದ್ದಾರೆ Karadi Sanganna. ತಂಗಡಗಿ ರಾಘವೇಂದ್ರ ಹಿಟ್ನಾಳ್ ಸಮ್ಮುಖದಲ್ಲಿ ಮಾತುಕತೆ ನಡೆದಿದೆ. ನಿನ್ನೆ ಬೆಂಗಳೂರಿನಲ್ಲಿ ಸಿಎಂ ಜೊತೆ ಮೀಟಿಂಗ್ ಮಾಡಿದ್ದಾರೆ Karadi Sanganna. ಅವ್ರಿಗೆ ಆಹ್ವಾನ ಮಾಡ್ತಾ ಇರೋದು ನಿಜ ಅಂತ ರಾಜಶೇಖರ್ ಹಿಟ್ನಾಳ್ ಒಪ್ಕೊಂಡಿದ್ದಾರೆ. congress ಅಭ್ಯರ್ಥಿ ಸಂಗಣ್ಣ congress ಸೇರ್ಪಡೆ ವಿಚಾರಕ್ಕೆ BJP ನಾಯಕರು ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಮೂಲೆ ಗುಂಪಾಗ್ತಾರೆ ಬಿಡ್ರಿ ಅವರು ಕಾಂಗ್ರೆಸ್ಗೆ ಹೋದ್ರೆ ಅಂತ ಮಾಜಿ ಶಾಸಕ ಬಸವರಾಜ್ ದಡೇಸಗೂರ್ ಹೇಳಿದ್ದಾರೆ. ನೋಡಿ, Karadi Sanganna ಅವರ ಅಸಮಾಧಾನ ಇನ್ನೂ ಶಮನ ಆಗಿಲ್ಲ. ವಿಜೇಂದ್ರ ಅವರು ಬೆಂಗಳೂರಿಗೆ ಕರೆಸ್ಕೊಂಡು ಜೋಶಿ, ಯಡಿಯೂರಪ್ಪನವರು ಎಲ್ಲ ಅವರ ಮನವೊಲಿಸುವಂಥ ಪ್ರಯತ್ನವನ್ನು ಮಾಡಿದರು. ಆದರೂ ಕೂಡ Karadi Sanganna ಅವರು ಇನ್ನೂ ಸಮಾಧಾನಗೊಂಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ನವರು ನಿರಂತರವಾಗಿ ಗಾಳ ಹಾಕ್ತಾ ಇದ್ದಾರೆ. ನಿನ್ನೆ ಮಾತುಕತೆಯಾಗಿದೆ ಬೆಂಗಳೂರಿನಲ್ಲಿ. ಹಿಟ್ನಾಳ್ ಮತ್ತು ತಂಗಡಿಗೆಯವರ ಸಮ್ಮುಖದಲ್ಲಿನೇ ಚರ್ಚೆ ಆಗಿದೆ. 16ಕ್ಕೆ ಒಂದು ದೊಡ್ಡ ರ್ಯಾಲಿ ಇದೆ koppala ದಲ್ಲಿ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ Karadi Sanganna ಕೂಡ ಅದರಲ್ಲಿ ಭಾಗಿಯಾಗಬಹುದು.
ಅವ್ರಿಗಾಗಿ ದುಡಿದಂಥ ಕಾರ್ಯಕರ್ತರನ್ನ ಇವತ್ತು ನಮ್ಮನ್ನು ಬಿಟ್ಟು ಹೋಗ್ತಾಂದ್ರೆ ನಮಗೆ ಕೂಡ ಅವ್ರು ಹಿರಿಯರು, ನಮ್ಮ ನಾಯಕರವರು, ಅವ್ರು ನಮ್ಮ ಜೊತೆಗೆ ಇರಬೇಕಾಗಿತ್ತು. ಆದರೆ ಪಾಪ ಅವ್ರದ್ದಾದ ಒಂದು ಕಲ್ಪನೆ ಹೇಗೈತೆ ಗೊತ್ತಿಲ್ಲ. ಆದ್ರೆ ಇವತ್ತಾಲೆ ಪಕ್ಷಕ್ಕೆ ಹಿರಿಯರ ಜೊತೆಗೆ ಮಾತಾಡಿ ಹೊಂಟಾರಂತ ಸುದ್ದಿ ಐತಿ, ಇನ್ನೂ ನನಗೆ ಅದು ಸರಿಯಾಗಿ ಗೊತ್ತಿಲ್ಲ. ಅವರಿದ್ರೆ ಅವ್ರ ನೇತೃತ್ವಕ್ಕೆ ನಾವು ಚುನಾವಣೆ ಮಾಡೋಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ನಮ್ಮ ಸಂಸದರು ಅವರು, ನಮ್ಮ ನಾಯಕರು.
ಅಲ್ಲ, ಅವರು ಎಲ್ಲೂ ಈಗ koppala ಹೊರತುಪಡಿಸಿ ಎಲ್ಲೂ ಪ್ರಚಾರಕ್ಕೆ ಬಂದಿಲ್ಲ.
ಅವ್ರನ್ನ ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತಾರೆ, ಸಿಎಂ ಜೊತೆ ಚರ್ಚೆ ಆಗಿದೆ.
ಇಲ್ಲ, ಹಂಗೇನಿಲ್ಲ, ಇನ್ನೂ ಏನೂ ಆಗಿಲ್ಲ.
ಅಲ್ಲ, ಅವರು ನಿಮ್ಮ ತಂಗಡಿಯವರು ಆಗಲೇ ಹೋಗಿ ಮಾತುಕತೆ ನಡೆಸಿ ಸರ್.
ಮಂತ್ರಿ ಅಡ್ವಾನ್ಸ್ ಹೋಗ್ತೀನಿ. ಇದಕ್ಕೆ ಯಾರನ್ನ ನಮ್ಮ koppala ಸಂಸದರಾದಂಥ ಶಿವರಾಮಗೌಡರನ್ನ ಕರ್ಕೊಂಡು ಹೋದ ದಿನಗಳು ನೋಡಿವಿ, ಸಿನ್ನೂರು ವಿರೂಪಾಕ್ಷಪ್ಪನ ಕರ್ಕೊಂಡು ಹೋದ ದಿನಗಳು ನೋಡಿವಿ, ನಮ್ಮ ಮುಕುಂದ್ರಾವನ್ನ ಕರ್ಕೊಂಡು ಹೋದ ದಿನಗಳು, ಅವ್ರನ್ನೆಲ್ಲರೂ ಮೂಲ ಗುಂಪು ಸೇರ್ಸ್ಯಾನ. ಇವ್ರನ್ನ ಕೂಡ ಅದೇ ಸೇರ್ಸಂಥ ಕೆಲಸ ನಮ್ಮ ಜಿಲ್ಲಾ ಉಸ್ತುವಾರಿ ಮತ್ತು ಶಿವರಾಜ್ ತಂಗಡಿಯವ್ರು ಮಾಡ್ತಾರಂತ ನಮಗೆ ಪಕ್ಕ.
ಅವ್ರು ಪಕ್ಕ
ಅಲ್ಲ, ಹೋದ್ರು ಕೂಡ ಇವತ್ತಿನ ದಿನದಲ್ಲಿ ಹೇಳ್ತೀನಿ,
ಅಲ್ಲ, ಹೋಗ್ತಾರೋ ಇಲ್ವೋ
ಅಲ್ಲಲ್ಲ, ಈಗ ಹೋಗ್ತಾರ ಹೋಗಲ್ವ?
ನಮಗೆ ಹೋಗೋದು ನಮ್ಗೆ ಇನ್ನೂ ಗೊತ್ತಿಲ್ಲ.
ಅಷ್ಟೇ.
ಹೋದ್ರೆ ಮಾತ್ರ ದಾರಿ ತಪ್ಪಿದಂಗೆ.
ಅಂದ್ರೆ ಮುಗಿತಂದಂಗ.
ಅದು ಹೇಳಕ್ಕೆ ಇಲ್ಲಿಂದ ಕಾಲು ಇಬ್ಬರು ಮುಗಿದು ಮತ್ತೆ ರಿಟರ್ನ್ ಬಂದ್ರೆ ನಮ್ಮ ಪಕ್ಷಕ್ಕೆ ಯಾರ್ಯಾರು ಮೂಲ ಗುಂಪು ಮಾಡೋಕ್ಕಾಗ ಅವರು ಆ ಮನುಷ್ಯ ಕರ್ಕೊಂಡು ಹೋಗೋರು.
ಅಲ್ಲ, ಈಗ ಮೂಲಿಗುಂಪು ಆಗ್ತಾರಂತ.
ಪಾಪ ಅವ್ರ ನಾಯಕರು, ಅವ್ರ ಬಗ್ಗೆ ನಮಗೆ
ಯಾರು ಕರ್ಕೊಂಡು
ಯಾರು ಮೂಲಿಗೆ
ಪ್ರೀತಿ ಐತಿ.
ಹೋಗ್ತಾರ?
ಅಲ್ಲ, ಯಾರು ಮೂಲಿಗೆ ಮಾಡ್ತಾರೆ?
ಏನು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಿಗೆ ನಮ್ಮ ಸಂಸದರನ್ನ ಕರ್ಕೊಂಡು ಹೋಗೋಂಥ ಕೆಲಸ ಮಾಡ್ತಾರಲ್ಲ, ಅವ್ರು ಮೂಲ ಗುಂಪು ಮಾಡ್ಬೇಕಂಬ ಉದ್ದೇಶ ಇಟ್ಕೊಂಡು ಆಲೇ ಶಿವರಾಜ್ ತಂಗಡಿಗೆ ಮಾತು ಕೇಳಿ ಇಬ್ಬರು ಸಂಸದರು ಹೋಗಿ ಬಂದಾರ.
BJPಯಲ್ಲಿ ಮೂಲಿಗುಂಪು ಆಗ್ತಾ ಇದ್ದೀರಿ, ಅದಕ್ಕೆ ಕಾಂಗ್ರೆಸ್ಗೆ ಹೋಗೋಣ ಅಂತ ಹೇಳ್ತಾ ಇದಾರೆ ಅಂತ ಹೇಳ್ತಾರೆ.
ಇಲ್ಲ, BJPಯಲ್ಲೇನೋ ಅವ್ರು ಸಂಸದರಾಗಿ 10 ವರ್ಷ ಆಡಳಿತ ಮಾಡಿ ಈ ಜಿಲ್ಲೆದ ಡೆವಲಪ್ಮೆಂಟ್ ಮುಂಚೂಣಿಯಲ್ಲಿ ಇದು ರಾಜ್ಯದಲ್ಲಿ ಕೂಡ ಅವ್ರಿಗೆ ಒಳ್ಳೆ ಅವಕಾಶ ಇತ್ತು. ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಯಡಿಯೂರಪ್ಪ ಸಾಹೇಬರು ಕೂಡ ಮುಂದೆ ಅವಕಾಶ ಕೂಡ ಹೇಳಿದ್ರು ಅವ್ರಿಗೆ, ಮುಂದೆ ಸರ್ಕಾರ ಬರ್ತೈತೆ, ನಿಮ್ಗೆ ಹಲವಾರು ಅವಕಾಶಗಳು ಮಾಡಿಕೊಡ್ತಂತ ಭಾಳ ಪ್ರೀತಿಯಿಂದ ಹೇಳಿದರು.
ಈಗ ಸಂಗಣ್ಣವರು ಕಾಂಗ್ರೆಸ್ ಹೋಗೋದ್ರಿಂದ BJP ಮೈನಸ್ ಆಗಲ್ಲ ಅಂತೀರಿ?
ಅಲ್ಲ, BJPಗೆ.